ನಮಸ್ಕಾರ ರೈತ ಬಾಂಧವರೇ, ತೊಗರಿಯಲ್ಲಿ ಇಳುವರಿ ಹೆಚ್ಚು ಮಾಡುವ ಮತ್ತೊಂದು ಸುಲಭವಾದ ಬೇಸಾಯ ತಾಂತ್ರಿಕತೆ ಅಂತ ಹೇಳಿದರೆ ನಾವು ಎಲೆ ಮೇಲೆ ಪೋಷಕಾಂಶಗಳ ಸಿಂಪರಣೆ. ನಾವು ಯಾವುದೇ ಒಂದು ದ್ವಿದಳ ಧಾನ್ಯಗಳನ್ನು ನೋಡಿದರೆ ಹೂ ಬಿಡುವ ತನಕ ಎಲೆಗಳು ಹಚ್ಚ ಹಸಿರಾಗಿರ್ತವೆ. ಹೂ ಬಿಟ್ಟು ಕಾಯಿ ಬಂದ ನಂತರ ಅವು ಹಳದಿ ಆಗ್ತಾ ಹೋಗ್ತವೆ. ತಾವು ಇಲ್ಲಿ ನೋಡ್ಬೋದು, ಇದು ಹಳದಿ ಆಗ್ತಾ ಆಗ್ತಾ ಒಂದು ದಿನ ಉದುರಿ ಹೋಗ್ತವೆ. ಕಾಯಿ ಗಟ್ಟಿಯಾಗಿ ಬೀಜ ಗಟ್ಟಿಯಾಗೋದಕ್ಕಿಂತ ಮುಂಚೆನೇ ಕೆಲವೊಂದು ದ್ವಿದಳ ಧಾನ್ಯಗಳಲ್ಲಿ ಈ ಎಲೆಗಳು ಬಿದ್ದು ಹೋಗ್ತವೆ. ಸೊ ನಮಗೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಎಲೆಯಲ್ಲಿ ಆಹಾರ ಉತ್ಪಾದನೆ ಆಗೋದ್ರಿಂದ ಎಷ್ಟು ಎಲೆ ಇರ್ತಾವೋ ಅಷ್ಟು ಆಹಾರ ಉತ್ಪಾದನೆ ಆಗುತ್ತೆ. ಆ ಉತ್ಪಾದನೆಯಾದ ಆಹಾರ ಏನಿದೆ ಕಾಯಿ ಮತ್ತು ಕಾಳುಗಳಿಗೆ ಹೋದಾಗ ಕಾಳುಗಳ ಒಂದು ಗಾತ್ರ ಮತ್ತು ತೂಕ ಹೆಚ್ಚಾದಾಗ ನಮಗೆ ಇಳುವರಿ ಸಾಧ್ಯ. ಸೊ ಈಗ ಯಾವಾಗ ಎಲೆಗಳು ಹಳದಿ ಆಗ್ತಾವೋ ಆಹಾರ ಉತ್ಪಾದನೆ ಕಡಿಮೆ ಆಗ್ತವೆ. ಕಡಿಮೆ ಆದಮೇಲೆ ಏನಾಗುತ್ತೆ, ನಮಗೆ ಇಳುವರಿನೂ ಕೂಡ ಕುಂಠಿತವಾಗುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಈ ಎಲೆಗಳನ್ನು ಇನ್ನೊಂದಷ್ಟು ದಿನ ಹಸಿರಾಗಿ ಇಟ್ಟಷ್ಟು ಇಳುವರಿ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದಕ್ಕೊಂದು ಸುಲಭವಾದ ವಿಧಾನ ಅಂತ ಹೇಳಿದರೆ, ಈ ಹೂ ಬಿಟ್ಟ ನಂತರ ಮತ್ತು ಕಾಯಿ ಕಟ್ಟುವ ಸಮಯದಲ್ಲಿ ಒಂದು ಎರಡು ಸಲ ಈ ಪೋಷಕಾಂಶಗಳನ್ನು ಎಲೆಗಳಿಗೆ ಸಿಂಪಡಣೆ ಮಾಡೋದು ತುಂಬ ಸೂಕ್ತ. ಯಾಕಂದರೆ ಆ ಸಮಯದಲ್ಲಿ ನಾವು ಮಣ್ಣಿಗೆ ಹಾಕಿದಾಗ ಪೋಷಕಾಂಶಗಳು ಹೀರ್ಕೊಂಡು ಎಲೆಗೆ ಬರೋಷ್ಟರಲ್ಲಿ ತುಂಬ ಸಮಯ ಹಿಡುತ್ತೆ ಮತ್ತು ಪೋಷಕಾಂಶಗಳು ಪೋಲಾಗೋದು ಜಾಸ್ತಿ ಇರುತ್ತೆ. ನಾವು ನೇರವಾಗಿ ಎಲೆಗೆ ಸಿಂಪಡಣೆ ಮಾಡಿದಾಗ ಅದು ಎಲೆಯಲ್ಲೇ ನೇರವಾಗಿ ಹೋಗಿ ಅದರ ಕೆಲಸ ನಿರ್ವಹಿಸಿ ಈ ನಮ್ಮ ದ್ಯುತಿ ಸಂಶ್ಲೇಷಣೆ ಏನಿದೆ ಅದನ್ನು ಹೆಚ್ಚಾಗೋದ್ರಿಂದ ಆಹಾರ ಉತ್ಪಾದನೆ ಹೆಚ್ಚಾಗುತ್ತದೆ. ಸೊ ಹಾಗಾಗಿ ಹೂ ಬಿಡೋ ಸಮಯದಲ್ಲಿ ಮತ್ತು ಅದಾದ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಮತ್ತೊಂದು ಸಿಂಪಡಣೆ ಮಾಡಿದಾಗ ಎಲೆಗಳು ಹಸಿರಾಗಿದ್ದು ಒಂದು ಎಂಟರಿಂದ ಹತ್ತು ದಿನ ಜಾಸ್ತಿ ಹಸಿರಿದ್ದಾಗ ಅದರಲ್ಲಿ ಬರುವಂತಹ ಒಂದು ಆಹಾರ ಉತ್ಪಾದನೆ ಇಳುವರಿ ಹೆಚ್ಚು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಯಾವ ಪೋಷಕಾಂಶಗಳನ್ನು ಎಲೆ ಸಿಂಪಡಣೆ ಮುಖಾಂತರ ಕೊಡಬೇಕು ಅಂತ ಹೇಳಿದರೆ, ಮುಖ್ಯವಾಗಿ ಸಾರಜನಕದ ಅವಶ್ಯಕತೆ ತುಂಬ ಇರುತ್ತೆ. ಹಾಗಾಗಿ ನಾವು ಈ ಯೂರಿಯಾವನ್ನು ಟೂ ಪರ್ಸೆಂಟ್ ಯೂರಿಯಾ ಅಂತ ಹೇಳ್ತೀವಿ. ಅಂದರೆ ಒಂದು ಲೀಟ್ರ್ ನೀರಿಗೆ ಇಪ್ಪತ್ತು ಗ್ರಾಮ್ ಯೂರಿಯಾವನ್ನು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಸಿಂಪಡಣೆ ಮಾಡೋದು. ಒಂದು ಎಕರೆಗೆ ಇನ್ನೂರು ಲೀಟ್ರ್ ದ್ರಾವಣ ಬೇಕಾಗುತ್ತೆ. ಸೊ ಇನ್ನೂರು ಲೀಟ್ರಿಗೆ ಎರಡು ಕೆ ಜಿಯಷ್ಟು ಯೂರಿಯಾವನ್ನು ಹಾಕಿ ಕಲಸ್ಬಿಟ್ಟು ಅದನ್ನು ಎಲೆ ಮೇಲೆ ಸಿಂಪಡಣೆ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಯೂರಿಯಾ ಇಲ್ಲದೆ ಹೋದರೆ ಡಿ ಎ ಪಿನೂ ಹಾಕ್ಬೋದು. ಡಿ ಎ ಪಿಯಲ್ಲಿ ನಮಗೆ ಸಾರಜನಕ ಮತ್ತು ರಂಜಕ ಎರಡು ಪೋಷಕಾಂಶಗಳು ಸಿಗುತ್ತೆ. ಈ ರಂಜಕ ಏನಿದೆ ಅದು ಹೂವು ಗಟ್ಟಿಯಾಗಿರೋದಕ್ಕೂ ಅನುಕೂಲ ಮಾಡುತ್ತೆ. ಸೊ ಹಾಗಾಗಿ ಸಾರಜನಕ ರಂಜಕ ಇರುವಂತಹ ಡಿ ಎ ಪಿನೂ ಸಹ ಎರಡು ಪರ್ಸೆಂಟ್ ಅಂದರೆ ಒಂದು ಲೀಟರ್ಗೆ ಇಪ್ಪತ್ತು ಗ್ರಾಮಷ್ಟು ಡಿ ಎ ಪಿಯನ್ನು ಹಾಕಿ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ನಮಗೆ ನ್ಯಾನೋ ಯೂರಿಯಾ ಏನು ಲಭ್ಯವಿದೆ ಅದು ಲಿಕ್ವಿಡ್ ಫಾರ್ಮಲ್ಲೇ ಇರುತ್ತೆ. ಸೊ ಅದನ್ನು ಸಹ ಒಂದು ಎಕರೆಗೆ ನಾವು ಒಂದು ಲೀಟ್ರ್ ನೀರಿಗೆ ಎರಡರಿಂದ ನಾಲ್ಕು ಎಮ್ ಎಲ್ ಪ್ರಮಾಣದಲ್ಲಿ ಬಳಸಿ ಸಿಂಪಡಣೆ ಮಾಡಬಹುದಾಗಿದೆ. ಅದ್ರ ಜೊತೆಗೆ ಈ ಕೆಲವೊಂದು ಪೋಷಕಾಂಶಗಳು ಏನಿದ್ದಾವೆ, ಲಘು ಪೋಷಕಾಂಶಗಳು ಈ ಸಾರಜನಕ ಸಸಾರಜನಕ ಉತ್ಪಾದನೆಯಲ್ಲಿ ತುಂಬ ಮುಖ್ಯ ಪಾತ್ರ ವಹಿಸ್ತವೆ. ಜಿಂಕ್, ಐರನ್ನು ಮತ್ತು ಮಾಲ್ಬಿಡಿನಮ್ ಈ ಥರ ಒಂದು ಲಘು ಪೋಷಕಾಂಶಗಳ ಅವಶ್ಯಕತೆಯೂ ಇದೆ. ಸೊ ಹಾಗಾಗಿ ಈ ಲಘು ಪೋಷಕಾಂಶಗಳ ಮಿಶ್ರಣನೇ ಸಿಗುತ್ತೆ ಅಂತ ಹೇಳಿದರೆ, ಈಗ ಗುಲ್ಬರ್ಗ ವಿಶ್ವವಿದ್ಯಾನಿಲಯ ನಮ್ಮ ಗುಲ್ಬರ್ಗ Krishi vigyana kendra ದಿಂದ ಪಲ್ಸ್ ಮ್ಯಾಜಿಕ್ ಅಂತ ಹೇಳ್ಬಿಟ್ಟು ಈ ದ್ವಿದಳ ಧಾನ್ಯಗಳಿಗೆ ಬೇಕಿರುವಂತಹ ಎಲ್ಲ ಒಂದು ಮುಖ್ಯ ಮತ್ತು ಲಘು ಪೋಷಕಾಂಶಗಳ ಒಂದು ಮಿಶ್ರಣ. ಅದ್ರ ಜೊತೆಗೆ ಈ ತೊಗರಿಯಲ್ಲಿ ಮತ್ತೊಂದು ಸಮಸ್ಯೆ ಏನಂತ ಹೇಳಿದರೆ ಹೂವು ಉದುರೋದು ಜಾಸ್ತಿ. ಎಲ್ಲ ದ್ವಿದಳ ಧಾನ್ಯಗಳಲ್ಲೂ ನೂರು ಹೂವು ಬಿಟ್ಟರೆ ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಮಾತ್ರ ಕಾಯಿ ಕಟ್ಟುತ್ತೆ. ಸೊ ಈ ಹೂವು ಉದುರೋದನ್ನು ಕಡಿಮೆ ಮಾಡೋದ್ರಿಂದಲೂ ಸಹ ನಾವು ಇಳುವರಿಯನ್ನು ಜಾಸ್ತಿ ಮಾಡಬಹುದು. ಆ ಉದ್ದೇಶಕ್ಕೆ ಈ ಪಲ್ಸ್ ಮ್ಯಾಜಿಕ್ನಲ್ಲಿ ಮುಖ್ಯ ಪೋಷಕಾಂಶಗಳು, ಲಘು ಪೋಷಕಾಂಶಗಳು, ಅದರ ಜೊತೆಗೆ ಬೆಳೆ ಉತ್ಕರ್ಷಕನೂ ಇರುತ್ತೆ. ಸೊ ಇವು ಹೂವು ಉದುರೋದನ್ನು ಕಡಿಮೆ ಮಾಡುತ್ತೆ, ಆಹಾರ ಉತ್ಪಾದನೆ ಜಾಸ್ತಿಯಾಗಿ ಕಾಯಿ ಮತ್ತು ಕಾಳಿನ ಸಂಖ್ಯೆ ಜಾಸ್ತಿ ಮಾಡಿ ಇಳುವರಿ ಹೆಚ್ಚಳ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಸಹ ಎರಡು ಬಾರಿ, ಮೊದಲನೇ ಬಾರಿ ಹೂ ಬಿಡುವ ಸಮಯದಲ್ಲಿ ಮತ್ತು ಎರಡನೇ ಬಾರಿ ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಅಥವಾ ಕಾಯಿ ಕಟ್ಟುವ ಸಮಯದಲ್ಲಿ ಎರಡು ಸಿಂಪರಣೆಯನ್ನು ಮಾಡಬೇಕು. ಸೊ ಇದನ್ನು ಒಂದು ಎಕರೆಗೆ ಎರಡು ಕೆ ಜಿ ಪಲ್ಸ್ ಮ್ಯಾಜಿಕ್ನ ಒಂದು ಪ್ಯಾಕೆಟನ್ನು ಹೊಡಿಬೇಕಾಗುತ್ತೆ, ಸಿಂಪರಣೆ ಮಾಡಬೇಕಾಗುತ್ತೆ. ಸೊ ಅದ್ರ ಜೊತೆಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ನಾವು ಬೇರೆ ಬೇರೆ ಲಘು ಪೋಷಕಾಂಶಗಳ ಒಂದು ಮಿಶ್ರಣ ಏನು ಸಿಗುತ್ತೆ, ಹತ್ತೊಂಬತ್ತು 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 ಇರ್ಬೋದು, ಅಥವಾ ಹತ್ತೊಂಬತ್ತು ಹತ್ತೊಂಬತ್ತರ ಜೊತೆಗೆ ಕೆಲವೊಂದಷ್ಟು ಲಘು ಪೋಷಕಾಂಶಗಳು ಇರುವಂತಹ ಒಂದು ಮಿಶ್ರಣನೂ ಸಿಗುತ್ತೆ. ಅದನ್ನು ಸಹ ಬಳಸೋದ್ರಿಂದ ನಾವು ಈ ಎಲೆಗಳು ಯಾವಾಗ ಹಳದಿಯಾಗಿ ಉದುರಕ್ಕೆ ಶುರು ಮಾಡುತ್ತೋ ಆ ಸಮಯದಲ್ಲಿ ನಾವು ಸಿಂಪಡಣೆ ಮಾಡಿದಾಗ ಈ ಬೆಳೆ ಒಂದು ದ್ಯುತಿ ಸಂಶ್ಲೇಷಣೆ ಹೆಚ್ಚಾಗಿ ಆಹಾರ ಉತ್ಪಾದನೆ ಹೆಚ್ಚಾಗಿ ನಮಗೆ ಇಳುವರಿ ಹೆಚ್ಚು ಮಾಡೋದಕ್ಕೆ ಅನುಕೂಲ ಮಾಡುತ್ತೆ. ಧನ್ಯವಾದಗಳು.